ಈ ಮೂಲಕ ನಾನು ಸಿದ್ದರಾಮಯ್ಯ ಅವರಿಗೆ ಹೇಳಕ್ ಇಷ್ಟಪಡ್ತೀನಿ, ಗ್ಯಾರಂಟಿಗಳನ್ನ ಈ ರಾಜ್ಯದ ಜನ ಯಾರೂ ಕೇಳಿಲ್ಲ. ನೀವು ಅಧಿಕಾರಕ್ಕೆ ಬರಬೇಕನ್ನೋ ಒಂದೇ ಕಾರಣಕ್ಕಾಗಿ ಗ್ಯಾರಂಟಿಗಳನ್ನ ಕೊಟ್ರಿ, ನಮ್ದೇನು ಅಭ್ಯಂತರ ಇಲ್ಲ. ಗ್ಯಾರಂಟಿಗಳು ಕೊಡಬೇಕಾದ್ರೆ ಗ್ಯಾರಂಟಿಗಳು ಬೇಕಾಗಿರ್ತಕ್ಕಂಥ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಿಕೊಂಡು ಮಾಡುವಂಥದ್ದು ಆ ಒಂದು ವಿವೇಚನೆ ನಿಮ್ಗೆ ಆಯ್ತು. ಇವತ್ತು ಒದ್ದಾಟ ಮಾಡ್ತಾ ಇದ್ರಿ. ದಲಿತರಿಗೆ, SC ST ಜನಾಂಗ ಕೊಡಬೇಕಾಗಿರ್ತಕ್ಕಂಥ SCP TSP ಹಣವನ್ನ, ಲಕ್ಷಾಂತರ ಕೋಟಿ ಹಣವನ್ನ ಇವತ್ತು ಈ ಗ್ಯಾರಂಟಿಗಳಿಗೆ ಉಪಯೋಗಿಸಿಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ಒಬ್ಬ ದಲಿತ ವಿರೋಧಿ ಮುಖ್ಯಮಂತ್ರಿ ಅಂತ ಹೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ.